ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ನಾ ಎಲ್ಲಿ ಬಂದಿನಪ್ಪ ಅಂದ್ರೆ ಪ್ರತಿಯೊಂದು ಮಷಿನ್ ಹಾರ್ಡ್ನಿಂಗ್ ನೋಡ್ರಿ. ಯಾವಪ್ಪ ಮಷಿನ್ ಅನ್ಬೇಕಾರೆ ಹಾರ್ವೆಸ್ಟಿಂಗ್ ಮಷಿನ್ ನೋಡ್ರಿ. ಕಬ್ಬ ಕಡೆ ಮಷಿನ್ ಇರ್ಬೇಕ್ರಿ. ಪ್ರತಿಯೊಂದು ಹಾರ್ಡ್ನಿಂಗ್ ಮಾಡ್ಕೊಡ್ತಾರೆ. ಹಾರ್ಡ್ನಿಂಗಪ್ಪ ಅಂದ್ರೆ ವೆಲ್ಡಿಂಗ್ ರೀ. ನಿಮ್ಮ ಏನೇ ಮೋಟ್ರದ್ದು ಹಿಡ್ಕೊಂಡು ನಿಮ್ಮ ಆಯಿಲ್ ಸೀಲ್ ತನ ಎಲ್ಲ ಏಕ್ ನಂಬರ್ ಕೆಲಸ ಮಾಡ್ಕೊಡ್ತಾರೆ ರೀ. ಮಷಿನ್ದು ಒಂದೇ ಅಲ್ರಿ, ನಿಮಗೆ ಎನ್ಫಿಲ್ಡ್ರ್ ಇದ್ದು ಅಂದ್ರೆ ಎನ್ಫಿಲ್ಡ್ರ್ ಮತ್ತು ನಿಮ್ಮ ಮಷಿನ್ ತೆಳಗಿನ ಡಬ್ಬಗಳದು ಹಾರ್ಡ್ನಿಂಗ್ ಇತ್ತು, ವೆಲ್ಡಿಂಗ್ ಇತ್ತು, ಎಲ್ಲರ ಪತ್ರ ಗಿತ್ರ ಹರಿದಿತ್ತು ಅಂದ್ರೆ ಅದನ್ನು ಮಾಡ್ಕೊಡ್ತಾರೆ ರೀ. ಮತ್ತು ಏನಪ್ಪ ಅನ್ಬೇಕಾರೆ ಇವ್ರ ಬಳಿ ಪರ್ಫೆಕ್ಟ್ ಕೆಲಸ ಆಗ್ತದೆ ರೀ. ಒಂದು ಸಲ ಬಂದು ಈಸಿಂದ್ರೆ ಒಂದು ಸಲ ಕೆಲಸ ಮಾಡ್ಕೊಂಡು ಹೋಗ್ರಿ, ಆಮ್ಯಾಗ ಹೇಳ್ತೀರಿ ನೀವೇ. ಇನ್ನು ಹುಡ್ಡಿನ ಮಾಡಿಲ್ ಕಾಣಿಸ್ತೀರಿ, ಇನ್ನು ಬಿದ್ದಾರ ಸ್ಟಾಕ್ನಾಗ ಅವ್ರ ಬಳಿ ಇನ್ನು ಮಾಡ್ಬೇಕ್ರಿ ಅವರು. ಇವೆಲ್ಲ ಮಾಡಿಟ್ಟಿವಿ ನೋಡ್ರಿ, ಒಳಗೆ ಕಾಣಿಸ್ತದೆ ನೋಡ್ರಿ. ರೋಲರ್ಗಳು ಅದಾವ. ಪ್ರತಿ ವೆಲ್ಡಿಂಗ್ ಕೆಲಸ ನಡೆದ್ರಿ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಲೊಕೇಶನ್ ಹೇಳ್ತೀನಿ ಕೇಳ್ಕೊರಿ. ಗುಲ್ಬರ್ಗ ಡಿಸ್ಟಿಕ್ ಅಫ್ಜಲ್ಪುರ್ ತಾಲೂಕಿಗೆ ರೀ. ಮತ್ತು ಬಿಜಾಪುರ ರೋಡ್ ಹಳಿಕೋಟೆ ಎದುರುಗಡೆ ಆದ್ರೆ ನೋಡಕ್ಕೆ ಸಿಗ್ತದ. ಇಲ್ಲಿ ಯಾರಾದ್ರೂ ಕೇಳಿದ್ರೆ, ನೀವು ರಾಣಾ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ ನಿಮಗೆ. ಅಕಸ್ಮಾತ್ ನಿಮ್ಮ ಅಂಗಡಿ ಸಿಗ್ಲಿಲ್ಲ ಅಂದ್ರೆ ಓನರ್ ನಂಬರ್ ಹಾಕಿರ್ತೀನಿ ರೀ ಸ್ಕ್ರೀನ್ ಮೇಲೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಇದೇ ಥರ ನಿಮ್ಮ ಯಾವ್ಯಾವ ವಿಡಿಯೋ ಮಾಡೋವಿದ್ರೆ ಲಾಸ್ಟ್ ನಾನು ನಂಬರ್ ಹಾಕಿರ್ತೀನಿ ರೀ, ಕಾಲ್ ಮಾಡಿರಿ.